ನಕಲಿ ದಾಖಲೆಯನ್ನ ನೀಡಿ ಕಟ್ಟಡ ಕಾರ್ಮಿಕರ ಗುರುತಿನ ಚೀಟಿಯನ್ನ ಮಾಡಿಕೊಂಡಿರೋರು ಲಕ್ಷಾಂತರ ಮಂದಿ ಇದ್ದಾರೆ. ಯಾರು ನಿಜವಾದ ಅರ್ಹರು ಅವರ ಗುರುತಿನ ಚೀಟಿಯನ್ನ ಮಾತ್ರ ಉಳಿಸಿಕೊಂಡು ಉಳಿದ ಎಲ್ಲರ ಗುರುತಿನ ಚೀಟಿಯನ್ನ ರದ್ದುಪಡಿಸೋದಿಕ್ಕೆ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಇವರ ಮುಂದಾಳತ್ವದಲ್ಲಿ ದಿಟ್ಟ ಹೆಜ್ಜೆಯನ್ನ ಇಡಲಾಗ್ತಾ ಇದೆ. ಫೆಬ್ರವರಿ 25ರವರೆಗೆ ಬೋಗಸ್ ಕಾರ್ಡ್ ನೋಂದಣಿ ರದ್ದತಿ ಅಭಿಯಾನವನ್ನು ನಡೆಸಲಾಗ್ತಾ ಇದೆ. ಏನಿದು ಬೋಗಸ್ ಕಾರ್ಮಿಕ ಕಾರ್ಡ್ ರದ್ದತಿ ಅಭಿಯಾನ ಅಂತ ನೋಡೋದಾದ್ರೆ, ರಾಜ್ಯ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿಯಿಂದ ಸಿಗುವಂತಹ ವಿವಿಧ ಧನ ಸಹಾಯವನ್ನ ತಮ್ಮದಾಗಿಸಿಕೊಳ್ಬೇಕು ಅಂತ ಕಟ್ಟಡ ಮತ್ತು ಇತರ ನಿರ್ಮಾಣ ಕೆಲಸ ನಿರ್ವಹಿಸದೇ ಇರುವಂತಹ ಅನೇಕ ಮಂದಿ ಕಟ್ಟಡ ಕಾರ್ಮಿಕರ ಗುರುತಿನ ಚೀಟಿಯನ್ನ ಮಾಡಿಕೊಂಡಿದ್ದಾರೆ. ಅಂತವರು ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿಯಿಂದ ಸಿಗುವಂತಹ ಸಾಮಾಜಿಕ ಸೇವಾ ಸೌಲಭ್ಯಗಳನ್ನ ಪಡೆದುಕೊಳ್ಳುವುದನ್ನ ತಪ್ಪಿಸೋದಿಕ್ಕೆ ಬೋಗಸ್ ಕಾರ್ಮಿಕ ಕಾರ್ಡ್ ರದ್ದುಪಡಿಸುವ ಅಭಿಯಾನವನ್ನ ಇಲಾಖೆ ಕೈಗೊಂಡಿದೆ. ನಕಲಿ ಕಾರ್ಮಿಕ ಕಾರ್ಡ್ ರದ್ದತಿ ಅಭಿಯಾನ. ಕಾರ್ಮಿಕರೆಂದು ಗುರುತಿಸಿಕೊಂಡು ಕಾರ್ಮಿಕ ಕಾರ್ಡ್ ಪಡೆದುಕೊಳ್ಳಲು ಕೆಲವು ಮಾನದಂಡಗಳನ್ನ ಸರ್ಕಾರ ನಿಗದಿ ಮಾಡಿದೆ. ಆದರೆ ಎಲ್ಲಾ ಮಾನದಂಡಗಳನ್ನ ಗಾಳಿಗೆ ತೂರಿ ಕೆಲವರು ಸುಳ್ಳು ದಾಖಲೆಗಳನ್ನ ನೀಡಿ ಮಂಡಳಿಯ ಸದಸ್ಯತ್ವವನ್ನ ಪಡೆದು ಸೌಲಭ್ಯಗಳನ್ನ ಪಡಿತಾ ಬರ್ತಿದ್ದಾರೆ. ಈ ನಕಲಿ ದಾಖಲೆಯನ್ನ ನೀಡಿ ಅರ್ಜಿ ನೀಡ್ತಾ ಇರೋರ ಸಂಖ್ಯೆ ರಾಜ್ಯ ಹಾಗೂ ಇತರ ಕಡೆಗಳಲ್ಲಿ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಇದನ್ನ ತಡೆಯೋದಿಕ್ಕೆ ನಕಲಿ ಕಾರ್ಮಿಕ ಕಾರ್ಡ್ ರದ್ದುಪಡಿಸುವ ಅಭಿಯಾನವನ್ನ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಇವರ ಮುಂದಾಳತ್ವದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಏನಿದ್ರ ಉದ್ದೇಶ ಅಂತ ನೋಡೋದಾದ್ರೆ, ನಕಲಿ ದಾಖಲೆಯನ್ನ ನೀಡಿ ಸರ್ಕಾರದಿಂದ ಸಿಗುವ ಸೌಲಭ್ಯವನ್ನ ಅನರ್ಹ ಕಾರ್ಮಿಕರು ಪಡೆದುಕೊಂಡ್ರೆ ಇದರಿಂದಾಗಿ ನಿಜವಾದ ಕಾರ್ಮಿಕರು ಯಾರಿದ್ದಾರಲ್ಲ ಅವರಿಗೆ ಅನ್ಯಾಯವಾಗುತ್ತೆ. ಇದು ಆಗ್ಬಾರ್ದು, ಇದನ್ನ ತಪ್ಪಿಸಬೇಕು ಅಂತ ಯಾರು ನಿಜವಾದ ಅರ್ಹ ಫಲಾನುಭವಿಗಳಿರ್ತಾರೆ ಅವರಿಗೆ ಮಾತ್ರ ಸೌಲಭ್ಯಗಳು ದೊರೆಯುವಂತಾಗಬೇಕು ಅನ್ನೋದೇ ಈ ನಕಲಿ ಕಾರ್ಡ್ ರದ್ದುಪಡಿಸುವ ಅಭಿಯಾನದ ಮುಖ್ಯ ಉದ್ದೇಶವಾಗಿದೆ. ನಕಲಿ ಕಾರ್ಡ್ ರದ್ದುಪಡಿಸಿದ್ರೆ ಇದರಿಂದ ಏನು ಪರಿಣಾಮವಾಗುತ್ತೆ ಅಂತ ನೋಡೋದಾದ್ರೆ, ಒಂದು ವೇಳೆ ನಕಲಿ ಕಾರ್ಮಿಕರು ನಾವು ನಕಲಿ ದಾಖಲೆಗಳನ್ನು ನೀಡಿ ಕಾರ್ಮಿಕ ಕಾರ್ಡನ್ನ ಮಾಡಿಸ್ಕೊಂಡಿದ್ದೇವೆ ಅಂತ ಹೇಳಿ ತಮ್ಮ ಕಾರ್ಮಿಕ ಕಾರ್ಡನ್ನ ವಾಪಸ್ ಮಾಡಿದ್ರೆ ಇದರಿಂದಾಗಿ ನಿಜವಾದ ಫಲಾನುಭವಿಗಳು ಯಾರು ಅನ್ನೋದನ್ನ ಪತ್ತೆ ಮಾಡೋದಿಕ್ಕೆ ಸಾಧ್ಯ ಆಗುತ್ತೆ. ಇದರಿಂದ ಯಾರು ನಿಜವಾದ ಅರ್ಹರಿರ್ತಾರೋ ಅವರಿಗೆ ಹೆಚ್ಚಿನ ಸೌಲಭ್ಯಗಳನ್ನ ಒದಗಿಸೋದಿಕ್ಕೆ ಸಾಧ್ಯವಾಗುತ್ತೆ. ಇಲ್ಲದೇ ಇದ್ರೆ ಏನಾಗುತ್ತೆ, ಅನರ್ಹರೇ ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದು ಅವರೇ ನಿಜವಾದ ಫಲಾನುಭವಿಗಳು ಯಾರಿಗೆ ನೀಡಬೇಕಾದ ಸೌಲಭ್ಯಗಳಿರುತ್ತೋ ಅವೆಲ್ಲವನ್ನ ಪಡ್ಕೊಳ್ತಾರೆ. ಹೀಗಾಗಿ ನಿಜವಾದ ಕಾರ್ಮಿಕರಿಗೆ ಅನ್ಯಾಯ ಮುಂದುವರಿಯುತ್ತೆ. ಈ ಬಗ್ಗೆ ಇಲಾಖೆಯ ಮನವಿ ಏನು? ಯಾರು ಸುಳ್ಳು ದಾಖಲೆಯನ್ನ ನೀಡಿ ಕಾರ್ಮಿಕ ಕಾರ್ಡನ್ನ ಪಡೆದಿದ್ದಾರೆ ಅವರು ಸ್ವಯಂ ಪ್ರೇರಣೆಯಿಂದ ವಾಪಸ್ ಮಾಡಿ ಇದಕ್ಕೆ ಕಾರ್ಮಿಕ ಸಂಘಟನೆಗಳು ಮತ್ತು ಸಾರ್ವಜನಿಕರು ಸಹಕಾರವನ್ನ ನೀಡಬಹುದು. ಕಾರ್ಮಿಕರ ಕಲ್ಯಾಣಕ್ಕಾಗಿ ಸರ್ಕಾರ ರೂಪಿಸಿದ ಯೋಜನೆಗಳು ಅನರ್ಹರ ಪಾಲಾಗೋದು ಸರಿಯಲ್ಲ. ಈ ಬಗ್ಗೆ ಸ್ವತಃ ಕಾರ್ಮಿಕ ಸಚಿವರಾಗಿರುವಂತಹ ಸಂತೋಷ್ ಲಾಡ್ ಅವರೇ ಮನವಿಯನ್ನ ಮಾಡಿದ್ದಾರೆ. ಯಾರು ನಕಲಿ ಕಾರ್ಡನ್ನ ಪಡ್ಕೊಂಡಿದ್ದಾರೆ ಅವರು ದಯವಿಟ್ಟು ವಾಪಸ್ ಮಾಡಿ, ಇದರಿಂದ ಅರ್ಹ ಕಾರ್ಮಿಕರಿಗೆ ಒಳಿತಾಗಲಿದೆ ಎಂದು ಸಂತೋಷ್ ಲಾಡ್ ಅವರು ವಿನಂತಿಯನ್ನ ಮಾಡಿದ್ದಾರೆ. ಒಂದು ವೇಳೆ ವಾಪಸ್ ನೀಡದಿದ್ರೆ ಏನು ಕ್ರಮ ಆಗುತ್ತೆ? ಯಾರು ನಕಲಿ ಕಾರ್ಮಿಕರು ಕಾರ್ಡನ್ನ ಹೊಂದಿದ್ದೀರಿ ಅವರು ದಯವಿಟ್ಟು ಕಾರ್ಡನ್ನ ವಾಪಸ್ ನೀಡಿ ಅಂತ ಸರ್ಕಾರ ಮನವಿಯನ್ನ ಮಾಡಿದೆ. ಇದಾದ್ಮೇಲೆ ಕೂಡ ನಕಲಿ ಕಾರ್ಮಿಕರು ತಮ್ಮ ಕಾರ್ಡ್ಗಳನ್ನ ಇಲಾಖೆಗೆ ವಾಪಸ್ ಮಾಡದೇ ಇದ್ರೆ ಅಂತವರನ್ನ ಪತ್ತೆ ಹಚ್ಚಲಾಗುತ್ತೆ. ಇದಕ್ಕೆ ಕಾರ್ಮಿಕ ಇಲಾಖೆ ಸದಾ ಸನ್ನದ್ಧವಾಗಿದೆ. ಈ ನಿಟ್ಟಿನಲ್ಲಿ ಬೋಗಸ್ ಕಾರ್ಡ್ ರದ್ದುಪಡಿಸುವ ಅಭಿಯಾನವನ್ನ ಹಮ್ಮಿಕೊಳ್ಳಲಾಗಿದೆ. ನಕಲಿ ಕಾರ್ಮಿಕರ ವಿರುದ್ಧ ಕ್ರಿಮಿನಲ್ ಪ್ರಕರಣವನ್ನ ದಾಖಲಿಸಲಾಗುತ್ತೆ. ಅನರ್ಹ ಕಾರ್ಮಿಕರಿಗೆ ಉದ್ಯೋಗ ಪ್ರಮಾಣ ಪತ್ರವನ್ನ ನೀಡಿ ಅವರನ್ನ ಪ್ರೋತ್ಸಾಹ ನೀಡ್ತಾ ಇರುವಂತಹ ವ್ಯಕ್ತಿಗಳು ಯಾರಿದ್ದಾರೆ ಅವರಿಗೆ, ಹಾಗೇನೆ ಸಂಸ್ಥೆ, ಪ್ರಾಧಿಕಾರ, ಸಂಘಟನೆಗಳ ವಿರುದ್ಧವೂ ಕಾನೂನು ಕ್ರಮವನ್ನ ಕೈಗೊಳ್ಳಲಾಗುತ್ತೆ. ಇದು ಯಾರು ನಕಲಿ ಕಾರ್ಡನ್ನ ಇಟ್ಟುಕೊಂಡು ಸರ್ಕಾರದ ಜೊತೆ ಆಟ ಆಡ್ತಾ ಇದ್ದೀರಿ ಅವರಿಗೆ ದೊಡ್ಡ ಪೆಟ್ಟನ್ನ ಕೊಡುತ್ತೆ. ಸಂಕಷ್ಟ ಕೂಡ ಆಗಿದೆ ಇದು. ಹಾಗಾಗಿ ನಕಲಿ ಕಾರ್ಡ್ ಹೊಂದಿರುವವರು ಸರ್ಕಾರದ ಮನವಿಗೆ ಸ್ಪಂದಿಸಿ ಕಾರ್ಡನ್ನ ವಾಪಸ್ ಕೊಡೋದೇ ಒಳಿತು. ಮಾಹಿತಿ ಕೊರತೆ ಕಾರಣ ಇದು ನಿಜವಾಗಿಯೂ ಎಲ್ಲಾ ಕಡೆ ನಡೀತಾ ಇರುವಂತದ್ದು. ಈಗ ನಕಲಿ ಪಡಿತರ ಚೀಟಿಯನ್ನ ಪಡ್ಕೊಂಡು ಪಡಿತರ ಹಾಗೂ ಇತರ ಸೌಲಭ್ಯಗಳನ್ನ ಪಡ್ಕೊಳ್ತಾ ಇದ್ದಾರೆ. ಅನೇಕ ಕಡೆಗಳಲ್ಲಿ ಇದು ನಡೀತಾ ಇದೆ. ಹಾಗೆಯೇ ನಕಲಿ ಕಾರ್ಮಿಕರು ಕಾರ್ಮಿಕ ಕಾರ್ಡನ್ನ ಪಡ್ಕೊಂಡು ಮಂಡಳಿಯ ಸೌಲಭ್ಯಗಳನ್ನ ಪಡ್ಕೊಳ್ತಾ ಇದ್ದಾರೆ. ಅವರಿಗೆ ಸಹಕರಿಸುವ ಸಾಕಷ್ಟು ಜನರಿದ್ದಾರೆ. ಇದರಿಂದ ಮುಂದೇನು ಆಗಲಿದೆ ಎಂಬ ಅರಿವು ಕೂಡ ಅವರಿಗೆ ಇರೋದಿಲ್ಲ. ಆದ್ರೆ ಅಕ್ರಮವಾಗಿ ಸುಳ್ಳು ದಾಖಲೆಯನ್ನ ಸೃಷ್ಟಿಸಿ ಸರ್ಕಾರ ಮತ್ತು ಮಂಡಳಿಯನ್ನ ವಂಚಿಸುವುದು ಕಾನೂನು ಪ್ರಕಾರ ಅಪರಾಧ. ಈ ಬಗ್ಗೆ ಈ ಮೋಸದ ಜಾಲದಲ್ಲಿರುವ ಎಲ್ಲರೂ ಸರಿಯಾದ ಮಾಹಿತಿಯನ್ನ ಪಡಿಬೇಕಾಗಿರೋದು ಅಗತ್ಯವಾಗಿದೆ. ಈ ಕುರಿತು ಅರಿವನ್ನ ಈ ಬೋಗಸ್ ಕಾರ್ಮಿಕ ಕಾರ್ಡ್ ರದ್ದತಿ ಅಭಿಯಾನದಲ್ಲಿ ನೀಡಲಾಗುತ್ತೆ. ಅಂಕಿ ಅಂಶದ ಒಂದು ನೋಟವನ್ನ ನಾವು ನೋಡೋದಾದ್ರೆ, ರಾಜ್ಯದಲ್ಲಿ 2016ರಲ್ಲಿ ಸುಮಾರು 12 ಲಕ್ಷ ಕಾರ್ಮಿಕರು ಕಾರ್ಡ್ ನೋಂದಣಿ ಮಾಡಿಕೊಂಡಿದ್ರು. ಆದರೆ ಈಗ 53 ಲಕ್ಷ ಕಾರ್ಮಿಕರು ನೋಂದಾಯಿಸಿಕೊಂಡಿದ್ದಾರೆ. ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲಿ ಸರಾಸರಿ 2,50,000 ಕಾರ್ಮಿಕ ಕಾರ್ಡ್ ಹೊಂದಿದ್ದಾರೆ. ಇವುಗಳಲ್ಲಿ 60ರಿಂದ 70% ಬೋಗಸ್ ಕಾರ್ಡ್ಗಳಿವೆ. ಹಾವೇರಿ ಜಿಲ್ಲೆಯಲ್ಲಿ ಒಟ್ಟು 3 ಲಕ್ಷ ಕಾರ್ಮಿಕರ ಕಾರ್ಡ್ಗಳಿದ್ದು, ಇದರಲ್ಲಿ ಬರೋಬ್ಬರಿ 2,70,000 ಕಾರ್ಡ್ಗಳು ನಕಲಿ ಅನ್ನೋದು ತನಿಖೆಯಿಂದ ಪತ್ತೆಯಾಗಿದೆ. ಅಂದ್ರೆ 83% ಅನರ್ಹರು ಕಾರ್ಮಿಕರ ಕಾರ್ಡ್ನ ಸೌಲಭ್ಯವನ್ನ ಪಡಿತಾ ಇದ್ದಾರೆ ಅನ್ನೋದು ಈಗ ಬಯಲಾಗಿದೆ. ನೋಂದಣಿಯಾದವರಲ್ಲಿ 21,493 ಮಂದಿ ತನಿಖೆಯ ವೇಳೆ ಸಂಪರ್ಕಕ್ಕೆ ಸಿಕ್ಕಿಲ್ಲ. ಯಾದಗಿರಿ ಜಿಲ್ಲೆಯಲ್ಲಿ 3 ಲಕ್ಷ ಮಂದಿ ಕಾರ್ಮಿಕ ಕಾರ್ಡ್ ಪಡೆದಿದ್ದಾರೆ. ಇವರಲ್ಲಿ 2,07,000 ಬೋಗಸ್ ಕಾರ್ಡ್ದಾರರಾಗಿದ್ದಾರೆ. ಇದು ಉದಾಹರಣೆ ಮಾತ್ರ. ಹಾವೇರಿ, ಯಾದಗಿರಿ ಜಿಲ್ಲೆಯಂತೆ ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲಿ ಬೋಗಸ್ ಕಾರ್ಮಿಕ ಕಾರ್ಡ್ದಾರರು ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. ಒಂದು ಅಂದಾಜಿನ ಪ್ರಕಾರ ರಾಜ್ಯದಲ್ಲಿ 70% ಕಾರ್ಮಿಕ ಕಾರ್ಡ್ಗಳು ಬೋಗಸ್ ಇವೆ. ಇವನ್ನ ಗುರುತಿಸಲು ಸಮೀಕ್ಷೆ ಸಹ ನಡೀತಾ ಇದೆ.
ಶಿಕ್ಷಕರು, ಪೊಲೀಸರು, ಖಾಸಗಿ ಕಂಪನಿ ನೌಕರರು, ವಾಹನ ಚಾಲಕರು, ಟೈಲರ್ಗಳು, ಕೃಷಿ ಕಾರ್ಮಿಕರು, ಅಂಗನವಾಡಿ ಕಾರ್ಯಕರ್ತೆಯರು, ಆಶಾ ಕಾರ್ಯಕರ್ತೆಯರು, ಹೋಟೆಲ್ ಕಾರ್ಮಿಕರು ಸೇರಿ ಸಾವಿರಾರು ಮಂದಿ ಸುಳ್ಳು ದಾಖಲೆಗಳನ್ನು ಸೃಷ್ಟಿಸಿ ಕಟ್ಟಡ ಕಾರ್ಮಿಕರ ಕಾರ್ಡ್ಗಳನ್ನು ಪಡೆದಿದ್ದಾರೆ ಅನ್ನೋದು ತನಿಖೆಯಿಂದ ಬಹಿರಂಗವಾಗಿದೆ. ಸರ್ಕಾರದ ಸೌಲಭ್ಯಗಳು ನಕಲಿ ಕಾರ್ಮಿಕರ ಪಾಲಾದ್ರೆ ಹಣಕಾಸಿನ ಕೊರತೆಯಿಂದ ಕೆಲವು ಸೌಲಭ್ಯಗಳಲ್ಲಿ ಕಡಿತ ಮಾಡಬೇಕಾಗುತ್ತೆ. ಉದಾಹರಣೆಗೆ ಕಟ್ಟಡ ಕಾರ್ಮಿಕರ ಮಕ್ಕಳಿಗೆ ನೀಡಲಾಗುವ ವಿದ್ಯಾರ್ಥಿ ವೇತನ ಮೊತ್ತದಲ್ಲಿ ಕಡಿತ ಮಾಡಬೇಕಾಗುತ್ತೆ. ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿಯು ಕಟ್ಟಡ ಕಾರ್ಮಿಕರ ಶ್ರೇಯಾಭಿವೃದ್ಧಿಗಾಗಿ ಸ್ಥಾಪನೆಗೊಂಡಿದ್ದು, ಮಂಡಳಿಯಲ್ಲಿ ದೊರಕುವ ಸೌಲಭ್ಯಗಳು ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರಿಗೆ ಮಾತ್ರವೇ ಸಿಗಬೇಕು ಅನ್ನುವ ಆಶಯವನ್ನ ಇಟ್ಟುಕೊಂಡಿದೆ. ಊರಿನಲ್ಲೂ ನಿಮ್ಮ ಮನೆಯಲ್ಲೂ ಅನೇಕರು ಸುಳ್ಳು ದಾಖಲೆಗಳನ್ನು ನೀಡಿ ಈ ಕಟ್ಟಡ ಕಾರ್ಮಿಕ ಕಾರ್ಡನ್ನು ಮಾಡಿಸಿಕೊಂಡಿರಬಹುದು. ಇವೆಲ್ಲದನ್ನ ತಡೆಯೋದಿಕ್ಕಾಗಿ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರ ಮುಂದಾಳತ್ವದಲ್ಲಿ ಈ ಅಭಿಯಾನ ನಡೀತಾ ಇದ್ದು, ರಾಜ್ಯದ ಅರ್ಹ ಕಾರ್ಮಿಕರಿಗೆ ಬೋಗಸ್ ಕಾರ್ಡ್ ಅಭಿಯಾನದಿಂದ ಉಂಟಾಗ್ತಾ ಇದ್ದ ಅನ್ಯಾಯವನ್ನು ತಡೆಯಲು ಸಂತೋಷ್ ಲಾಡ್ ಇವರು ದಿಟ್ಟ ಹೆಜ್ಜೆಯನ್ನ ಇರಿಸಿರೋದು ರಾಜ್ಯದಾದ್ಯಂತ ವ್ಯಾಪಕ ಶ್ಲಾಘನೆಗೆ ಪಾತ್ರವಾಗಿದೆ. ನಕಲಿ ದಾಖಲೆಯನ್ನ ನೀಡಿ ಕಟ್ಟಡ ಕಾರ್ಮಿಕರ ಗುರುತಿನ ಚೀಟಿ ಪಡೆದಿರುವಂತಹ ಲಕ್ಷಾಂತರ ಮಂದಿ ಇದ್ದಾರೆ. ಯಾರು ನಿಜವಾದ ಅರ್ಹರು ಅವರ ಕಾರ್ಡನ್ನ ಮಾತ್ರ ಉಳಿಸಿಕೊಂಡು ಉಳಿದ ಎಲ್ಲರ ಕಾರ್ಡನ್ನ ರದ್ದುಪಡಿಸೋದಿಕ್ಕೆ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರ ಮುಂದಾಳತ್ವದಲ್ಲಿ ದಿಟ್ಟ ಹೆಜ್ಜೆಯನ್ನ ಇಡಲಾಗಿದೆ. ಫೆಬ್ರವರಿ 25ರವರೆಗೆ ಬೋಗಸ್ ಕಾರ್ಡ್ ನೋಂದಣಿ ರದ್ದತಿ ಅಭಿಯಾನ ನಡೆಸಲಾಗ್ತಿದೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.